ನಮಸ್ಕಾರ, ನಾನು ನಿಮ್ಮ ಜನಸ್ನೇಹಿ ಮಂಜುಳಾ ಯೋಗೇಶ್ ಮಾತಾಡ್ತಿದ್ದೀನಿ. ಸೊ ನಮ್ಮ ಆಶ್ರಮಕ್ಕೆ ನಂಜುಂಡಪ್ಪ ಹೋಟೆಲ್ ಯಲಚಂಗುಪ್ಪೆಯಿಂದ ಬಂದಿದ್ದಾರೆ. ನಮ್ಮ ಆಶ್ರಮಕ್ಕೆ ನೋಡಿದ್ದೀರಾ ನೀವು ಸಾಕಷ್ಟು ಇದನ್ನು ವಿಡಿಯೋಗಳು ನೋಡ್ತಿದ್ದೀರಾ ಅನ್ಸುತ್ತೆ. ನಮ್ಮ ಆಶ್ರಮಕ್ಕೆ ಸೇರಿದ್ರೆ ನಿಮ್ಮ ಕೈಲಾದಷ್ಟು ಒಂದಡಿ ಏನಾದರೂ ಹೆಲ್ಪ್ ಮಾಡಿ ಅಂತ. ಸೊ ನಮಗೋಸ್ಕರ ಯಲಚಂಗುಪ್ಪೆಯಿಂದ ಬಂದು ನಂಜುಂಡಪ್ಪ ಅನ್ನೋರು 4 ಅಡಿ ಸ್ಪಾನ್ಸರ್ ಮಾಡಿದ್ದಾರೆ. Thank you sir, ನಿಮಗೆ ಭಗವಂತ ದೇವರ ಆಯುಷ್ಯ ಆರೋಗ್ಯ ಕೊಡಲಿ. ಯಾಕೆ ಸರ್ ನಮ್ಮ ಆಶ್ರಮಕ್ಕೆ ಬಂದು ಹೆಲ್ಪ್ ಮಾಡಬೇಕು ಅಂತ ಅನಿಸ್ತು?
ನಾವು ಈ ಅನಾಥರು ನೋಡ್ತಾವ ಯಾವಾಗಲೂ ಬೆಳಗ್ಗೆ ಎದ್ರೆ ಅವ್ರು ರಾತ್ರಿ ಅದೇ ನೋಡೋದು. ಅವರು ಈ ಒಂದು ವಾರದ ಮುಂದೆನೆ ಕೊಟ್ಬರೋಣ ಅಂದ್ರು, ಕೊಡೋಣ.
ನಾಲ್ಕು ಜನ ಸರಿ ಎಲ್ಪ್ ಮಾಡಿದ್ರೆ ಒಂದು ಸ್ವಲ್ಪ ನಿಮ್ಮ ಆಶ್ರಮಕ್ಕೂ ಎಲ್ಪ್ ಇರುತ್ತೆ.
ಇದು
Thank you ಅಮ್ಮ, ನಿಮ್ಮೆಲ್ಲರ ಆಶೀರ್ವಾದ ಹಿಂಗೆ ಇರಲಿ ಯಾವಾಗಲೂ. ನಮ್ಗೆ ನಿಜವಾಗ್ಲೂ ಏನು ಹೇಳಬೇಕು ಅಂತ ಅರ್ಥ ಆಗಲ್ಲ ಸರ್. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಹಿಂಗೆ ಇರಲಿ ಸರ್ ಸದಾ. ಈಗ 90 ಜನ.
ನೀವು ಅದನ್ನ ಅವ್ರನ್ನ ಕಾಪಾಡ್ತಾ ಇದ್ದೀರಲ್ಲ, ಅದಕ್ಕೆ ನಿಮಗೆ ಧನ್ಯವಾದ.
Okay sir, thank you sir. Thank you.